Hi guys, ನಾನು ನಿಮ್ಮ Myna traveller. So ನಾನಿವತ್ತು Ola S one Pro Gen three four kilo ವ್ಯಾಟ್ದು review ಮಾಡ್ತಾಯಿದ್ದೀನಿ. ಸೊ ಇದು ನಂದು ಫಸ್ಟ್ ರಿವ್ಯೂ ವಿಡಿಯೋ ಇರೋದ್ರಿಂದ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದಕ್ಕೆ ಸಾರಿ ಆಯಿತಾ. ಸೊ ಇದರಲ್ಲಿ ನಮಗೆ ಫೋರ್ ಕಿಲೋ ವ್ಯಾಟಲ್ಲಿ ಏನೇನೆಲ್ಲ ಡಿಫ್ರೆನ್ಸ್ ಇದೆ, ಇನ್ನೊಂದು ಜೆನ್ ತ್ರೀಯಲ್ಲಿ ಏನು ಡಿಫ್ರೆನ್ಸ್ ಇದೆ ಅನ್ನೋದು ನಾವು ನೋಡೋಣ. ಇದರಲ್ಲಿ ಮೇನ್ ಹೈಲೈಟ್ ಬಂದ್ಬಿಟ್ಟು ಸೊ ಇದರಲ್ಲಿ ಸೊ ಇಲ್ಲಿ ನಮಗೆ ಚೈನ್ ಡ್ರೈವ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಸೊ ಈ ಚೈನ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಡ್ರೈವ್ ಮುಂಚೆ ಇದ್ದಿದ್ದು ಬೆಲ್ಟ್ ಡ್ರೈವು. ಸೊ ಬೆಲ್ಟ್ ಡ್ರೈವಿಂದ ಇವಾಗ ಚೈನ್ ಡ್ರೈವ್ ಬಂದಿದೆ. ಇಲ್ಲಿ ಫಸ್ಟ್ ಜನ್ನಲ್ಲಿ ನಮಗೆ ಹಬ್ ಮೋಟಾರ್ ಬರ್ತಾಯಿತ್ತು. ಸೊ ಸೆಕೆಂಡ್ ಜನ್ರೇಷನಲ್ಲಿ ನಮಗೆ ಬೆಲ್ಟ್ ಡ್ರೈವು, ಸೊ ಥರ್ಡ್ ಜನ್ನಲ್ಲಿ ನಮಗೆ ಚೈನ್ ಡ್ರೈವ್ ಕೊಟ್ಟಿದ್ದಾರೆ. ಡಿಸೈನಲ್ಲಿ ಏನು ಚೇಂಜಸ್ ಮಾಡಿಲ್ಲ. ಸೊ ಇವಾಗ ಇದರಲ್ಲಿ ನಮಗೆ ಸೇಮ್ ಅದೇ instrument cluster, so same button, same ports ಎಲ್ಲ ಸೇಮ್ ಇದೆ. ಸೊ ಇಲ್ಲಿ ನಮಗೆ ಸ್ಪೀಕರ್ಸ್ ಇದೆ. ಸೊ ಇಲ್ಲಿ ಕೆಳಗಡೆ ಚಾರ್ಜಿಂಗ್ ಪೋರ್ಟ್ ಇದೆ. ಸೊ ನೋಡ್ಬೋದು ನೀವು, ಅಲ್ಲಿ ಚಾರ್ಜಿಂಗ್ ಪೋರ್ಟ್ ಇದೆ. ಸೊ ಈ ಕಡೆ ಏನೂ ಇಲ್ಲ, ಈ ಕಡೆ ಎಂಟಿ ಇದೆ. ಸೊ ಪಾಸ್ವರ್ಡ್ ಹಾಕಿದ್ಮೇಲೆ ಸೊ ಈ ಥರ ಬರುತ್ತೆ. ಸೊ ನಮ್ಮ ನೇಮ್ ಕೂಡ ಡಿಸ್ಪ್ಲೇ ಆಗುತ್ತೆ. ಸೊ ನೇಮ್ ಡಿಸ್ಪ್ಲೇ ಆದಮೇಲೆ ಸೊ ವೆಹಿಕಲ್ ಬ್ಲೂಟೂತ್ ಕನೆಕ್ಟ್ ಆಗಿದ್ರೆ ಕನೆಕ್ಟ್ ಆಗಿದೆ ಅಂತ ತೋರಿಸುತ್ತೆ. ಸೊ ಇದರಲ್ಲಿ ಮೇನ್ ನಮಗೆ ಏನು ಡಿಫ್ರೆನ್ಸ್ ಅನ್ನೋದು ಇಲ್ಲ, ಸೇಮ್ ಪ್ರೀವಿಯಸ್ ಜನಲ್ಲಿ ಏನಿತ್ತು ಸೊ ಅದೇ ಡಿಸ್ಪ್ಲೇ, ಅದೇ ಸಮಥಿಂಗ್ ಫೀಚರ್ಸ್ ಎಲ್ಲ. ಸೊ ಮೂವ್ ಎಸ್ ಫೈವ್ ಇದೆ ಇದರಲ್ಲಿ. ಸೊ ಈ ಕಡೆ ನೀವು ಬಟನ್ಸ್ ನೋಡ್ಬೋದು. ಸೊ ಈ ಕಡೆನೂ ಸೇಮ್ ಅದೇ ಬಟನ್ಸು. ಸೊ ಇದರಲ್ಲಿ ಟ್ಯಾಪ್ ಮಾಡಿದ್ರೆ ಈ ಥರ ಲೊಕೇಶನ್ಸ್ ಬರುತ್ತೆ. ಸೊ ಇದು ಬಂದು ಬೇಸ್ಡ್ ಆನ್ ಗೂಗಲ್ ಮ್ಯಾಪ್ ಅಲ್ಲ, ಸೊ ಇದು ಬೇಸ್ಡ್ ಆನ್ ಬಂದು ಓಲಾ ಮ್ಯಾಪ್ ಇದು. ಸೊ ಇದು ಇದು ಎಲ್ಲಿ ನಾವು ಯಾವ ಯಾವ ಕಡೆ ಇದ್ದೀರಿ, ಸೊ ಏನು ಅನ್ನೋದು ನಮಗೆ ಕಂಪ್ಲೀಟ್ ಇದರಲ್ಲಿ ತೋರಿಸುತ್ತೆ. ಸೊ ನೆಕ್ಸ್ಟು ಹೋಮ್ ಸ್ಕ್ರೀನ್ ಅಂತ ಪ್ರೆಸ್ ಮಾಡಿದ್ರೆ ಸೊ ಹೋಮಿಗೆ ಬರುತ್ತೆ. ಸೊ ಈ ಕಡೆ ಬಂದರೆ ನಮಗೆ ಸೊ ಇಲ್ಲಿ ಎಲ್ಲಾದರೂ ನಾವು ಹೋಗ್ಬೇಕಂದ್ರೆ ಇದು ಮ್ಯಾಪ್ ರಿಲೇಟೆಡ್, ಸೊ ಇಲ್ಲೂ ಹಾಕ್ಬೋದು, ಇಲ್ಲ ಅಲ್ಲೂ ಹಾಕ್ಕೊಬೋದು. ಸೊ ನೆಕ್ಸ್ಟ್ ಒನ್ನು ಬಂದು ಇಲ್ಲಿ ನಮಗೆ ಸೇಫ್ಟಿ ಲೈಟ್ಸ್ ಬಂದು ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಇಂಡಿಕೇಟರ್ಸ್ ನಾಲ್ಕು ಬ್ಲಿಂಕ್ ಆಗುತ್ತೆ. ಸೊ ಇದು ನಿಮಗೆ ಹಜರ್ಡ್ ಲೈಟ್ ಟೈಪಲ್ಲಿ ಕೆಲಸ ಮಾಡುತ್ತೆ. ಸೊ ಇದು dark mode, so WiFi, Bluetooth, so all settings. Next ಇದು ಬ್ರೈಟ್ನೆಸ್ಸು, ಡಾರ್ಕ್ ಮೋಡ್ ಬೇಕಾ ಇಲ್ಲ ಆಟೋ ಬೇಕಾ ಯಾವ ಥರ ಅಂತ ಕಂಪ್ಲೀಟ್ ಅದೇ ಆಟೋ ಇಟ್ಟರೆ ಅದೇ ಡಿಸೈಡ್ ಮಾಡ್ಕೊಳುತ್ತೆ. ಸೊ ಡೇ ಇದ್ರೆ ಲೈಟಲ್ಲಿ ವರ್ಕ್ ಆಗುತ್ತೆ, ಸೊ ನೈಟ್ ಇದ್ದರೆ ಡಾರ್ಕ್ ಮೋಡಲ್ಲಿ ವರ್ಕ್ ಆಗುತ್ತೆ. ಸೊ ಇದು ಬ್ಲೂಟೂತ್ ಆಲ್ರೆಡಿ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ ನಮಗೆ ಮ್ಯೂಸಿಕ್ ನಾವು ಇನ್ಕಮಿಂಗ್ ಕಾಲ್ಸ್ ಕೂಡ ಪಿಕ್ ಮಾಡ್ಕೊಬೋದು. ಸೊ ನಾನು ಅದನ್ನು ರಿಜ ಆಫ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಇದು ವೈಫೈ. ಇಲ್ಲಿ ಯಾವ್ಯಾವ್ದು ವೈಫೈ ಇದೆ ಅದೆಲ್ಲ ಕನೆಕ್ಟ್ ಆಗ ಕನೆಕ್ಟ್ ಮಾಡ್ಕೊಳಕ್ಕೆ ತೋರಿಸುತ್ತೆ. ಸೊ ನಮಗೆ ಬೇಡ ಇವಾಗ ಇದ್ರ ಬಗ್ಗೆ, ವೈಫೈ ಬಗ್ಗೆ. ಸೌಂಡ್ ಬಂದ್ಬಿಟ್ಟು ನಮಗೆ ವಾಲ್ಯೂಮ್ ಎಷ್ಟು ಇಡ್ಬೋದು, ನಮಗೆ ಸಿಸ್ಟಮ್ ಸೌಂಡ್ ಎಷ್ಟು ಇಡ್ಬೋದು, ಎಲ್ಲ ಇದ್ರಲ್ಲಿ ನಾವು ಕಂಟ್ರೋಲ್ ಮಾಡ್ಕೊಬೋದು. ಸೊ ಲೈಟು, ಸೊ ಲೈಟಲ್ಲಿ ನಮಗೆ ಇಲ್ಲಿ ಟೇಕ್ ಮೀ ಹೋಮ್ ಲೈಟ್ಸ್ ಅಂತ ಇದೆ. ಸೊ ಸೊ ನಾನು ಇದನ್ನು ಆಫೇ ಇಡ್ತೀನಿ. ಸೊ ಬ್ಯಾಟ್ರಿ ನನಗೆ ಇಂಪಾರ್ಟೆಂಟ್, ಅದಕ್ಕೆ ರೇಂಜ್ ಕಡಿಮೆ ಆಗಬಾರ್ದು. ಸೊ ನೆಕ್ಸ್ಟು ಇಂಡಿಕೇಟ್ರ್ ಲೈಟ್ಸು, ಇದು ನಮಗೆ ಯೂಸ್ ಆಗುತ್ತೆ. ಏನಕ್ಕಂದರೆ ಸಿಟೀಸಲ್ಲಿ ಮರ್ತು ಬಿಡ್ತಾರೆ ಸ್ವಲ್ಪ, ಲೆಫ್ಟ್ ಇಲ್ಲ ರೈಟ್ ತೊಗೊಂಡಾಗ ಇಂಡಿಕೇಟ್ರ್ ಆಫ್ ಮಾಡೋದು ಮರೀತಾರೆ. ಸೊ ಇದನ್ನು ನಾವು ಆನ್ ಮಾಡಿ ಇಟ್ಕೊಂಡ್ರೆ, ಸೊ ನಾವು ಲೆಫ್ಟ್ ಟರ್ನ್ ಆದಮೇಲೆ ಆಟೋಮೆಟಿಕ್ಕಾಗಿ ಇಂಡಿಕೇಟ್ರ್ ಆಫ್ ಆಗಿಬಿಡುತ್ತೆ. ಸೊ ಆದರೂ ಏನೂ ಇಶ್ಯೂ ಇಲ್ಲ. ಸೊ ಇಲ್ಲಿ ರೈಡಿಂಗ್ ಮೋಡ್ಸ್ ಇದೆ. ಸೊ ಇಲ್ಲಿ ರೈಡಿಂಗ್ ಮೋಡ್ಸಲ್ಲಿ ಎಲ್ಲ ಅದೇ ಸೇಮ್ ಹಳೆ ಓಲಾದಲ್ಲಿ ಏನಿದೆ. So rear A B S is coming soon ಅಂತ ಇದರಲ್ಲಿದೆ. ಸೊ ಅದನ್ನು ಯಾವಾಗ ಬರುತ್ತೆ ಅನ್ನೋದು ಅವಾಗ ಗೊತ್ತಿಲ್ಲ. ಸೊ ಇಲ್ಲಿ ವೆಕೇಷನ್ ಮೋಡ್ ಇದೆ, ಇದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಸೊ ಸೇಫ್ಟಿ ಇಲ್ಲಿ ಬಂದು ನಿಮಗೆ ಪಾಸ್ವರ್ಡ್ ಚೇಂಜ್ ಮಾಡ್ಕೊಬೋದು. ಸೊ ಡಾಕ್ಯುಮೆಂಟೇಷನಲ್ಲಿ ನಿಮ್ಗೆ ಇಲ್ಲಿನ ನೀವು ಓಲಾ ಎಲೆಕ್ಟ್ರಿಕ್ ಆ್ಯಪ್ ಅಂತ ಬರುತ್ತೆ. ಸೊ ಅದರಲ್ಲಿ ನೀವು ನಿಮ್ಮದು ಆಧಾರ್ ಕಾರ್ಡು, ಇಲ್ಲಾಂದರೆ ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್, ಇಲ್ಲಾಂದರೆ ಗಾಡಿದು R C card, anything document ಇಲ್ಲಿ ಹಾಕ್ಬಿಟ್ಟು ಪೊಲೀಸವ್ರು ಹಿಡಿದಾಗ ನೀವು ಇಲ್ಲಿ ಕ್ಲೋ ತೋರಿಸ್ಬೋದು ಅವ್ರಿಗೆ ಇದೇ ಡಾಕ್ಯುಮೆಂಟ್ಸು ಅಂತ. ಸೊ ಇದು ಸ್ಪೋರ್ಟ್ಸ್ ಮೋಡ್ ಅಂತ ಇದೆ. ಸೊ ಸಿಸ್ಟಮ್ ಅಪ್ಡೇಟ್ ಬಂದು ಏನೂ ಇಲ್ಲ ಇವಾಗ ಇಲ್ಲ, version five point six zero ಅಂತಿದೆ. ಸೊ ಮೂವ್ ಓ ಎಸ್ ಫೈವ್ ಇದೆ. ಸೊ ಅಬೌಟಲ್ಲಿ ಬಂದು ಸೆವೆಂಟಿ ಕಿಲೋಮೀಟ್ರ್ ಡ್ರೈವ್ ಮಾಡಿದ್ದೀನಿ ನಾನು. ಅದ್ರಲ್ಲಿ ಪರ್ಚೇಸ್ ರೇಟ್ ಪರ್ಚೇಸ್ ಡೇಟ್ ಬಂದು ರಾಂಗ್ ತೋರಿಸ್ತಾ ಇದೆ. ಸೊ ಅದೇನಕ್ಕೆ ಅಂತ ನಂಗೆ ಗೊತ್ತಿಲ್ಲ. ಸೊ ನೆಕ್ಸ್ಟು ಈ ಕಡೆ ಇನ್ನೂ ಬಂದರೆ ಈ ಕಡೆ ಮ್ಯೂಸಿಕ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಸೊ ಈ ಕಡೆ ರೇಂಜ್ ತೋರಿಸುತ್ತೆ, ಎಷ್ಟು ಪರ್ಸೆಂಟೇಜ್ ಬ್ಯಾಟ್ರಿ ಇದೆ, ಎಷ್ಟು ಕಿಲೋಮೀಟರ್ ಹೋಗುತ್ತೆ, ಏನು ಟೆಂಪ್ರೇಚರ್ ಎಷ್ಟು, ಮೋಟರ್ ಟೆಂಪ್ರೇಚರ್ ಎಷ್ಟು ಅಂತ ಎಲ್ಲ ಇಲ್ಲಿ ಡಿಸ್ಪ್ಲೇಯಲ್ಲಿ ತೋರಿಸುತ್ತೆ. ಸೊ ಇದು ಬಂದು ಡಿಜಿಟಲ್ ಎಲ್ಲ ಕಂಪ್ಲೀಟ್ ಆಯಿತು.
ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಸೊ ನೆಕ್ಸ್ಟು ನಾನು ನಿಮಗೆ ಇದರಲ್ಲಿನ ರೈಡ್ ಮಾಡ್ತಾ ಏನು ಇದರಲ್ಲಿ ಇದೆ, ಏನೇನು ಫೀಚರ್ಸ್ ಇದೆ, ಸೊ ಏನು ಇದ್ರದ್ದು ಯೂಸು, ಸೊ ಏ ಯಾವ್ಯಾವ ಬಟನ್ ಏನು ವರ್ಕ್ ಮಾಡುತ್ತೆ ಅನ್ನೋದು ರೈಡ್ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಬೈಕ್ ನಾನು ಏನಕ್ಕೆ ತಗೊಂಡಿದ್ದು ಮೇನ್ ರೀಸನ್ ಅಂದರೆ, ಸೊ ನನ್ನ ಹತ್ರ ಆರ್ ಸಿ ಇದೆ, ಸೊ ನಮ್ಮ ಫಾದರ್ ಹತ್ರ ಆ್ಯಕ್ಸಸ್ ಇದೆ. ಸೊ ನಮ್ಮದು ಆಲ್ಮೋಸ್ಟ್ ಥರ್ಟೀನ್ ಇಯರ್ಸ್ ಆಯಿತು ಆ್ಯಕ್ಸಸ್ ತೊಗೊಂಡು. ಸೊ ಆ ಆ್ಯಕ್ಸಸ್ಸಲ್ಲಿ ನಮಗೆ ಏನು ಒಂದು ಮುಂಚೆ ಕೊಡ್ತಾ ಇತ್ತು ಮೈಲೇಜು, ಆ ಮೈಲೇಜ್ ಇವಾಗಿಲ್ಲ. ಸೊ ರೀಸೆಂಟ್ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ಅದಕ್ಕೆ ಒಂದು ತರ್ಟಿ ತೌಸಂಡ್ ಪ್ಲಸ್ ಖರ್ಚು ಮಾಡಿದ್ದೀವಿ. ಸೊ ಅದು ಇನ್ನು ಬೆಲ್ಟ್ ಬೆಲ್ಟ್ ಕಟ್ಟಾಗಿರೋದು, ಇಲ್ಲಾಂದರೆ ನಮಗೆ ಶೆಲ್ಫ್ ಮೋಟರ್ ರಿಪೇರಿ ಆಗಿರೋದು, ಇಲ್ಲಾಂದರೆ ನಮಗೆ ಒಳಗಡೆ ಬ್ಯಾಟ್ರಿ ಬೇಗ ಡ್ರೈನ್ ಆಗೋದು, ಸೊ ಆ ಥರ ಎಲ್ಲ ಇಶ್ಯೂಸ್ ಬರ್ತಾಯಿತ್ತು. ಸೊ ಕಂಪ್ಲೀಟ್ ಇಂಜಿನ್ ಕೂಡ ಬೋರಿಂಗ್ ಮಾಡಿಸಿದ್ರಿ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕು. ಸೊ ಅದಕ್ಕೆ ನಮಗೆ ಬೋರಿಂಗ್ಗೆ ಆಲ್ಮೋಸ್ಟ್ ಎಲ್ಲ ಗಾಡಿ ಸರ್ವಿಸ್ ಮಾಡ್ಕೊಡೋಕ್ಕೆ ಅವರು eleven thousand five hundred something ಏನೋ ಬಿಲ್ ಮಾಡಿಕೊಟ್ಟಿದ್ರು. ಸೊ ಅದನ್ನ ಎಲ್ಲ ಕಂಪೇರ್ ಮಾಡಿದ್ರೆ ನನಗೆ ಇನ್ನೊಂದು ಹೊಸ ಗಾಡಿ ತೊಗೊಬೋದಿತ್ತು, ಇದನ್ನ ಇಷ್ಟು ಕನ್ವ ವೇಸ್ಟ್ ಮಾಡಿರೋ ಅಮೌಂಟಿಂದ ಅಂತ. ಸೊ ಈ ವೆಹಿಕಲ್ ತೊಗೊಂಡೆ. ಸೊ ನಾವು
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅಲ್ಲಿ ಏನಂದರೆ ನಾವು ಮೇನ್ ಏನಿದ್ರೆ ಇದರಲ್ಲಿ ಎಷ್ಟು ರೇಂಜ್ ಕೊಡುತ್ತೆ ಅನ್ನೋದು ಫಸ್ಟ್ ಚೆಕ್ ಮಾಡಿಕೊಂಡು ಈ ಮನೆಯಿಂದ ನಾವು ಹೋಗಬೇಕು. ಥರ್ಡ್ ಜನ್ರೇಷನಲ್ಲಿ ಚೈನ್ ಡ್ರೈವ್ ಇದೆ. ಇದರಲ್ಲಿ ಒಂದು ಚೈನ್ ಡ್ರೈವಲ್ಲಿ ನೆಗೆಟಿವ್ ಏನಂದರೆ, ಸೊ ಚೈನ್ದು ಸೌಂಡ್ ಬರುತ್ತೆ, ಅದು ರನ್ನಿಂಗ್ ಟೈಮಲ್ಲಿ ಇರೋಲ್ಲ. ಯಾವಾಗ ನೀವು ಕಂಪ್ಲೀಟ್ ಆಕ್ಸಲರೇಷನ್ ಸ್ಲೋ ಮಾಡ್ತೀರಾ, ಸೊ ಆವಾಗ ನಿಮಗೆ ಇದರಲ್ಲಿ ಕಂಪ್ಲೀಟ್ ವೆಹಿಕಲ್ ಸೌಂಡ್ ಬರುತ್ತೆ. ಸೊ ಆ ಚೈನ್ದು. ಬಟ್ ಅದನ್ನು ನಿಮಗೆ ಅಷ್ಟೊಂದು ಇರಿಟೇಟ್ ಅನ್ಸಲ್ಲ, ಏನಕ್ಕಂದರೆ ಆಲ್ಮೋಸ್ಟ್ ಎಲ್ಲ ಇ ವಿ ವೆಹಿಕಲ್ಸ್ ಕೂಡ ಸೌಂಡ್ ಮಾಡೇ ಮಾಡುತ್ತೆ. ಸೊ ಅದನ್ನು ಆಕ್ಸಲರೇಷನ್ ಕೊಟ್ಟಾಗ ಏನಾದರೂ ಒಂದು ನನಗೆ ಇಷ್ಟ ಆಗಿದ್ದು ಏನಂದರೆ ವೆಕೇಷನ್ ಮೋಡು. ನೀವೆಲ್ಲಾದರೂ ಆಚೆ ಹೋಗ್ತಾ ಇದ್ದೀರಾ ಅಂದಾಗ ಆ ವೆಕೇಷನ್ ಮೋಡ್ನ ನೀವು ಇನೇಬಲ್ ಮಾಡಿದ್ರೆ ಸೊ ನಿಮಗೆ ಆಲ್ಮೋಸ್ಟು ಆ ಬ್ಯಾಟ್ರಿ ಏನು ಡ್ರೈ ಆಗ್ತಾ ಇರುತ್ತೆ. ಸೊ ನಾರ್ಮಲಾಗಿ ನಿಲ್ಲಿಸಿದಾಗ ಆ ಡ್ರೈ ಆಗೋದು ಆಲ್ಮೋಸ್ಟ್ ಒಂದು fifty percent to seventy percent reduce ಆಗುತ್ತೆ. ಸೊ ಇವಾಗ ನೀವು ಜನರಲಾಗಿ ಅದನ್ನು ಆಫ್ ಮಾಡಿ ನಿಲ್ಲಿಸಿದ್ರೆ ನಿಮಗೆ ಒಂದು ಟ್ವೆಂಟಿ ಡೇಸ್ ಬಿಟ್ಬಿಟ್ರೆ ನಿಮ್ಮದು ಬ್ಯಾಟ್ರಿ ಏನಿದೆ ಕಂಪ್ಲೀಟು ಒಂದು ಟ್ವೆಂಟಿ ಪರ್ಸೆಂಟ್ ಇಲ್ಲ ಟೆನ್ ಪರ್ಸೆಂಟ್ ಇಳ್ದೋಗುತ್ತೆ. ಸೊ ಈ ಆ ವೆಕೇಷನ್ ಮೋಡ್ ನೀವು ಆನ್ ಮಾಡಿದ್ರೆ ನಿಮ್ಮ ಬ್ಯಾಟ್ರಿ ಏನಿದೆ ಅಪ್ ಟು ಫಾರ್ಟಿ ಪರ್ಸೆಂಟ್ ಇಲ್ಲಾಂದರೆ ತರ್ಟಿ ಫೈವ್ ಪರ್ಸೆಂಟ್ವರೆಗೂ ನಿಮಗೆ ಸೇವ್ ಮಾಡುತ್ತೆ. ನೀವು
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ.
ನನಗೆ ಒಂದು ಸ್ವಲ್ಪ ಜನ ಕೇಳಿದ್ರು, ಸೊ ಏನಂತ ಏಥರ್ ತೊಗೊಂಬಂದಿದ್ದಲ್ಲ the best vehicle E V ವೆಹಿಕಲ್ಸಲ್ಲಿ ಅಂತ. ಸೊ ನನಗೆ ಏಥರಲ್ಲಿ ಒಂದು ಇಷ್ಟ ಏನಾಗಿಲ್ಲ. ಸೊ ಪ್ರೈಸ್ ಕೂಡ ಜಾಸ್ತಿ ಇದೆ. ಸೊ ಅದರಲ್ಲಿ ನಮಗೆ ಮೇನು ನಮ್ಮ ಸಾಫ್ಟ್ವೇರ್ ಆ್ಯಡ್ ಆನ್ ಪ್ಯಾಕ್ ಅಂತ ಬರುತ್ತೆ. ಆ ಸಾಫ್ಟ್ವೇರ್ ಆ್ಯಡ್ ಆನ್ ಪ್ಯಾಕಲ್ಲಿ ನಮಗೆ ಅದನ್ನು ನಾವು ಸಪ್ರೇಟಾಗಿ ಬೈ ಮಾಡಬೇಕಾಗುತ್ತೆ ಸಾಫ್ಟ್ವೇರ್ ಪ್ಯಾಕ್ನ. ಸೊ ಯಾವ ಥರ ಅಂದರೆ ಇವಾಗ ನಾವು ಗೂಗಲ್ ಮ್ಯಾಪ್ ಯೂಸ್ ಮಾಡ್ತೀರಿ. ಸೊ ಗೂಗಲ್ ಮ್ಯಾಪ್ ಅದನ್ನು ನಾವು ಯೂಸ್ ಮಾಡಬೇಕಾದ್ರೆ ವೆಹಿಕಲಲ್ಲಿ ಇನ್ ಬಿ ಅದರಲ್ಲಿ ಕೊಡಬೇಕಂದ್ರೆ ನಾವು ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಬೇಕು ಅಂತ ನನಗೆ ಶೋರೂಮ್ ಅವ್ರು ಹೇಳಿದ್ರು. ಬಟ್ ಅದು ಕೊಟೇಶನಲ್ಲೂ ಸಾಫ್ಟ್ವೇರ್ ಆ್ಯಡ್ ಆನ್ ಪ್ಯಾಕ್ ಅಂತ ಮೆನ್ಷನ್ ಮಾಡಿದರು. ಸೊ ಇದರಲ್ಲಿ ನಮಗೇನು ಆ ಥರ ಸಪ್ರೇಟಾಗಿ ಕಾಸು ಕೊಟ್ಟು ಹಾಕ್ಸ್ಕೊಬೇಕು ಅನ್ನೋದೇನೂ ಇಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಸೊ ಗಾಡಿ ಎಷ್ಟು ಸಿಂಪಲ್ ಆಗಿರಬೇಕು ಅಷ್ಟು ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ನಮಗೆ ಗೂಗಲ್ ಮ್ಯಾಪ್ ಬರಲ್ಲ, ಬಟ್ ಓಲಾ ಮ್ಯಾಪ್ ಬರುತ್ತೆ. ಬಟ್ ಅದು ಸ್ವಲ್ಪ ಲ್ಯಾಗಿ ಅನಿಸುತ್ತೆ, ಬಟ್ ಮ್ಯಾನೇಜ್ ಮಾಡ್ಬೋದು. ಅದರಿಂದ ಏನು ತುಂಬ ಕರೆಕ್ಟಾಗಿ ಲೊಕೇಶನ್ನೇ ತೋರಿಸಲ್ಲ ಅನ್ನೋದೇನು ನನಗೆ ಫೀಲ್ ಆಗಿಲ್ಲ.
ಅರ್ಥ ಆಯಿತು ಅನಿಸುತ್ತೆ.
ಬಟ್ ನಾನು ಆವಾಗ ಯೂಸ್ ಮಾಡಿದೆ. ನಾನು ಯೂಸ್ ಮಾಡಿದಾಗ ನನಗೆ ಅಷ್ಟೊಂದೇನು ತುಂಬ ಡಿಲೇ ತೋರಿಸೋದು, ನಾವು ಟರ್ನ್ ಆದಮೇಲೆ ಟರ್ನ್ ತೊಗೊಳ್ಳಿ ಅಂತ ತೋರಿಸೋದು, ಆ ಥರ ಏನು ತೋರಿಸಿಲ್ಲ. ಬಟ್ ಸ್ವಲ್ಪ ಲೇಟ್ ಇದೆ, ಅದು ನಿಮಗೆ ಫೀಲ್ ಆಗುತ್ತೆ ಹೋಗ್ತಾ ಹೋಗ್ತಾ. ಬಟ್ ಅದು ಡೇಟಾ ನಮ್ಮದು ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿರ್ತೀರಲ್ವ, ಸೊ ಅದರಿಂದ ನಮ್ಮದು ನೆಟ್ವರ್ಕ್ ಪ್ರಾಪರಾಗಿದ್ದರೆ ಅದು ಪ್ರಾಪರಾಗಿ ತೋರಿಸುತ್ತೇನೋ ಅನ್ನೋ ನಂದು ಒಂದು ಡೌಟ್ ಇದೆ. ಸೊ ನಮ್ಮ ನೆಟ್ವರ್ಕ್ ಸ್ಲೋ ಇರೋದ್ರಿಂದ ಅದು ಸ್ಲೋ ಬರ್ತಾ ಇದೆ ಅನ್ನೋದು ನನಗೆ ಎಲ್ಲೋ ಒಂದು ಕಡೆ ಒಂದು ಡೌಟ್ ಬಂತು. ಸೊ ನೀವು ಒಂದ್ಸತಿ ಯಾವುದಾದ್ರು ಟ್ರೈ ಮಾಡಿ, ಓಲಾ ಜೆನ್ ತ್ರೀ ಯಾರಾದರೂ ತೊಗೊಳೋರಿದ್ರೆ. ಸೆಗ್ಮೆಂಟಲ್ಲಿ ಟಿ ವಿ ಎಸ್ ಬರುತ್ತೆ. ಸೊ ಟಿ ವಿ ಎಸ್ ಅಲ್ಲಿ ಅದು ಕೂಡ ನಮಗೆ ತುಂಬ ಈ ಪವರ್ ಏನಿದೆ ಆ ಪ ಈ ಪವರ್ ಅದರಲ್ಲಿ ಸಿಗಲ್ಲ. ಇನ್ನೊಂದು ಬ್ಯಾಟ್ರಿ ಕೂಡ ಅಷ್ಟೇ. ಸೊ ಇದರಲ್ಲಿ ಬರ್ತಾ ಇರೋ ರೇಂಜು ಸೊ ಅದರಲ್ಲಿ ಬರಲ್ಲ. ನಾನು ಕೂಡ ಅದನ್ನು ಟೆಸ್ಟ್ ಡ್ರೈವ್ ಮಾಡಿದ್ದೆ ಟಿ ವಿ ಎಸ್ದು, ಬಟ್ ನನಗೆ ಅಷ್ಟೊಂದೇನು ಅನಿಸಿಲ್ಲ. ಬಟ್
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಅದು ತುಂಬ ವೆಯ್ಟ್ ಇದೆ ವೆಹಿಕಲ್ಲು, ಫ್ಯಾಮ್ಲಿಗೆ ಅಂತ ಸೆಟ್ ಆಗುತ್ತೆ. ಒಂದು ten to fifteen kilometre daily up and down ಮಾಡೋರು ಆ ಥರ ಅವ್ರು ಇದ್ದರೆ ಸೊ ಆ ವೆಹಿಕಲ್ ನನಗೆ ಸೂಟ್ ಅನ್ಸಲ್ಲ. ಏನಕ್ಕಂದರೆ ಸೊ ಆ ವೆಹಿಕಲಲ್ಲಿ ನನಗೆ ಓಲಾ ಕಂಪೇರ್ ಮಾಡಿದ್ರೆ ಈ ಓಲಾದಲ್ಲಿ ಏನೂ ನಮಗೆ ಇಶ್ಯೂಸ್ ಇಲ್ಲ, ಮತ್ತು ಏನೂ ಕಂಪ್ಲೇಂಟ್ ಬರಲ್ಲ ಅಂತ, ಸರ್ವಿಸ್ ಕೂಡ ಚೆನ್ನಾಗಿ ಪ್ರೊವೈಡ್ ಮಾಡ್ತೀನಿ ಅಂತ ಶೋರೂಮ್ ಅವ್ರು ಹೇಳಿದ್ದಾರೆ. ಸೊ ಇದು ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ನೋಡೋಣ. ಸೊ ನಮ್ಮ ಮನೇಲಿ ಆಪ್ಷನ್ ಇಟ್ಟಾಗ ಸೊ ಅವ್ರು ಓಲಾನೇ ತಗೊಳ್ಳಿ ಅಂತಲೇ ಹೇಳಿದ್ರು. ಸೊ ಈ ವಿಡಿಯೋ ಇಷ್ಟೇ. ನಿಮಗೆ ಈ ವಿ ಈ ಥರ ವೆಹಿಕಲ್ಸ್ದು ಮತ್ತು ಮೋಟೋ ಬ್ಲಾಗಿಂಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.